ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ, ಇವತ್ತೇ ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಏನ್ ಮಾಡ್ಬೇಕ್ರಿ, ವಿಡಿಯೋ ಕೆಳಗ SUBSCRIBE ಅನ್ನೋ ಬಟನ್ ಕಾಣಿಸ್ತದೆ ಕೆಂಪು ಅಕ್ಷರಲೆ, SUBSCRIBE ಮಾಡ್ಕೊರಿ. ಬಾಜುನ್ ಬೆಲ್ ಐಕಾನ್ ಗಂಟಿ ಬರ್ತದೆ, ಮ್ಯಾಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ಇವತ್ತು ಕಂಪ್ಯೂಟರ್ ಶಿಕ್ಷಣದ ವಿಡಿಯೋಸ್ ಆಗಿರ್ಬೋದು, ಇವತ್ತು ಆನ್ಲೈನ್ ಯಾವ ರೀತಿಯಾಗಿ ಅರ್ಜಿಗಳನ್ನ ಸಲ್ಲಿಸಬೇಕಂತಿರುವಂತಹ ವಿಡಿಯೋಸ್ಗಳಾಗಿರ್ಬೋದು, ಇನ್ನಿತರ ಹಲವಾರು ವಿಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೇನೆ. ನಿಮ್ಗೆ ಬಹಳಷ್ಟು ಉಪಯುಕ್ತವಾಗಿರುವಂತಹ ವಿಡಿಯೋಸ್ಗಳು ಬರ್ತಾ ಇರತ್ತೆ. ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು ನನ್ಗೆ, ಸರ್ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಉಚಿತವಾಗಿ ಬರುವಂತ ಅಕ್ಕಿ ಹಣ ಆಗಿರ್ಬೋದು, ಇವತ್ತು ಉಚಿತವಾಗಿ ಬರುವಂತಹ ಯುವ ನಿಧಿ ಹಣ ಆಗಿರ್ಬೋದು, ಬಹಳಷ್ಟು ಜನರಿಗೆ ಇನ್ನೂವರೆಗೂ ಕೂಡ ನಮ್ಗೆ 10 ಮತ್ತು 11, 12ನೇ ಕಂತಿನ ಹಣ ಇನ್ನೂವರೆಗೂ ಜಮಾ ಆಗಿಲ್ಲ ಸರ್. ನಾವು ಜಮಾ ಪಡಿಬೇಕಾಗಿತ್ತು ಅಂದ್ರೆ ಏನಾದ್ರೂ ವಿಧಾನಗಳನ್ನ ಅನುಸರಿಸಬೇಕಾ, ಸರ್ಕಾರದವ್ರು ಏನಾದ್ರೂ ಬದಲಾವಣೆಯನ್ನ ಮಾಡಿದ್ದಾರಾ, ಅಥವಾ ನಾವು ಬ್ಯಾಂಕಿಗೆ ಹೋಗಿ ಮತ್ತೇನಾದ್ರೂ ಮಾಡಿಸ್ಬೇಕಾ ಅಂತೇಳಿ ಬಹಳಷ್ಟು ಜನ ಗೊಂದಲದಲ್ಲಿದ್ದಾರೆ. ಯಾಕಂದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಸುಮಾರು ನಮ್ಮ ಕರ್ನಾಟಕದಲ್ಲಿ 2 ಲಕ್ಷ ಮಹಿಳೆಯರಿಗೆ ಆಲ್ರೆಡಿ ಅವರ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗಿದೆ. ಜೊತೆಗೆ ನಾವು ಮೊದಲಿಗೆ ಏನ್ ಚೆಕ್ ಮಾಡೋಣ ಅಂದ್ರೆ, ಇವತ್ತು ಯುವ ನಿಧಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಯಾಕಂದ್ರೆ ಇನ್ನುವರೆಗೂ ಯುವ ನಿಧಿಗೆ ಅರ್ಜಿಯನ್ನ ಸಲ್ಲಿಸಿಲ್ಲ, ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡಬೇಕು, ಯುವ ನಿಧಿ ಹಣ ಜಮಾ ಆಗಿದೆಯಾ ಇಲ್ಲ ಅನ್ನೋದನ್ನ ಯಾವ ರೀತಿಯಾಗಿ ಚೆಕ್ ಮಾಡಬೇಕು, ಇವತ್ತು ಯುವ ನಿಧಿ ಅರ್ಜಿ ಹಾಕಿರುವಂತವರು ಅದು ಅಪ್ರೂವಲ್ ಆಗಿದೆಯಾ ಇಲ್ಲ ಅನ್ನೋದನ್ನ ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ಕೋಬೇಕು ಅಂದ್ರೆ, ಇಲ್ಲಿ ಸಂಪೂರ್ಣವಾಗಿ ಸೇವಾ ಸಿಂಧು ಲಾಗಿನ್ ಅನ್ನ ನೀವು ಸಂಪೂರ್ಣವಾಗಿ ಮಾಡ್ಕೋಬಹುದು. ಓಕೆ, ಇದು ಸಿಟಿಸನ್ ಲಾಗಿನ್ ಇರುತ್ತೆ, ಇದನ್ನ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಿ ಸಂಪೂರ್ಣವಾಗಿ ಲಾಗಿನ್ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಲಾಗಿನ್ ಆಗ್ಬಿಡುತ್ತೆ. ಓಕೆನಾ, ಇಲ್ಲಿ ನೋಡಬಹುದು ನೀವು ಒಂದು ಮ್ಯಾನೇಜ್ ಒಂದು ಪ್ರೊಫೈಲ್ ಇರುತ್ತೆ, ಅಪ್ಲಿಕೇಶನ್ ಸರ್ವಿಸ್ ಇರುತ್ತೆ, ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಇರುತ್ತೆ. ಇಲ್ಲಿಂದ ನೀವು ಸರ್ಚ್ ಒಳಗಡೆ ಯುವ ನಿಧಿ ಅಂತ ಅಷ್ಟೇ ಟೈಪ್ ಮಾಡಿದ್ರೆ ಸಾಕು, ಇಲ್ಲಿಂದ ಅಪ್ಲಿಕೇಶನ್ ಫಾರ್ the ಯುವ ನಿಧಿ ಅರ್ಜಿ ಅಂತ ಬರುತ್ತೆ. ಸಪೋಸ್ ಅರ್ಜಿಯನ್ನ ಸಲ್ಲಿಸಿದೀವಿ ಸರ್, ಅದರ ಒಂದು ಸ್ಟೇಟಸ್ ಚೆಕ್ ಮಾಡ್ಬೇಕಂದ್ರೆ ಯುವ ನಿಧಿ ಅರ್ಜಿ ಪರಿಶೀಲಿಸಿ ಅಂತ ಇರುತ್ತೆ, ಇದರ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಅದರ ಜೊತೆಗೆ ಯುವ ನಿಧಿ ಮಾಸಿಕ ನಿರುದ್ಯೋಗಿ ಸ್ವಯಂ ಘೋಷಣಾ ಅರ್ಜಿ ಕೂಡ ನೀವು ಇಲ್ಲಿಂದಾನೆ ಕೂಡ ಏನ್ ಮಾಡ್ಕೋಬಹುದು, ಅದನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಅವಾಗ ನಾನೇನ್ ಮಾಡ್ತಾ ಇದೀನಿ, ಯುವ ನಿಧಿ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಗೆ ಇನ್ನೊಂದು ಪೇಜ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಇದರ ಒಳಗಡೆ ಕೇಳಿರುವಂತಹ ಮಾಹಿತಿ ಕನ್ನಡದಲ್ಲಿ ಕೇಳಿರ್ತಾರೆ, ಬಹಳಷ್ಟು ಈಸಿ ಆಗಿರುತ್ತೆ. ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಫಿಲ್ ಮಾಡಬಹುದು, ತುಂಬಾ ಈಸಿ ಆಗಿರುತ್ತೆ. ನೀವು ಒಬ್ಬರೇ ಕೂಡ ಕೂತ್ಕೊಂಡು ಈ ಒಂದು ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಫಿಲ್ ಮಾಡ್ಕೋಬಹುದು. ಇಲ್ಲ ಸರ್, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಇದರ ಒಂದು ಸ್ಟೇಟಸ್ ಚೆಕ್ ಮಾಡಬೇಕಾಗಿದೆ ನನಗೆ ಅಂದ್ರೆ, ಇದನ್ನ ರೀಲೋಡ್ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿಂದ ನಾವು ಏನ್ ಮಾಡ್ಕೋಬಹುದು, ಯುವ ನಿಧಿ ಅಂತ ಹೇಳಿ ಅಷ್ಟೇ ಟೈಪ್ ಮಾಡ್ಕೊಳ್ಳೋಣ. ಓಕೆ, YU ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ, ಯುವ ನಿಧಿ ಅಂತ ಬರುತ್ತೆ. ಯುವ ನಿಧಿ ಅರ್ಜಿ ಅಂತ ಬಂದಿರತ್ತೆ, ಯುವ ನಿಧಿ ಅರ್ಜಿ ಪರಿಶೀಲಿಸಿ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟಿರುವಂತ ಆಲ್ರೆಡಿ ನಿಮ್ಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರತ್ತೆ, ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕು. ನೀವು ಯಾವ ತಿಂಗಳ ಪರಿಶೀಲನೆ ಮಾಡ್ತಾ ಇದ್ದೀರಿ ಅದನ್ನು ಕೂಡ ಸಂಪೂರ್ಣವಾಗಿ ಫಿಲ್ ಮಾಡ್ಕೋಬೇಕು. ಜೊತೆಗೆ ಇಲ್ಲಿ ಕೇಳಿರುವಂತಹ ಮಾಹಿತಿಯನ್ನು ಫಿಲ್ ಮಾಡಿ ನೀವೇನ್ ಮಾಡಿದ್ರೆ ಈ ಒಂದು ಕ್ಯಾಪ್ಚರ್ ಕೂಡ ಹಾಕಿ ನೀವೇನ್ ಮಾಡಬಹುದು, ಸಬ್ಮಿಟ್ ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಯ ಸ್ಥಿತಿ ತಿಳಿಯಲು ಇದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಒಂದು ಯುವ ನಿಧಿ ಒಂದು ಅಮೌಂಟ್ ಕೂಡ ನೀವು ಸಂಪೂರ್ಣವಾಗಿ ಈ ಒಂದು DBT Karnataka ಒಂದು ಅಪ್ಲಿಕೇಶನ್ ಇರುತ್ತೆ, ಇದನ್ನು ಕೂಡ ನೀವೇನ್ ಮಾಡಬಹುದು, ಇನ್ಸ್ಟಾಲೇಷನ್ ಮಾಡ್ಕೊಂಡು, ಓಕೆನಾ, ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗೆ ಮಾಡ್ಕೋಬಹುದು ಅಥವಾ ನಿಮ್ಮ ಒಂದು ಕಂಪ್ಯೂಟರ್ ಒಳಗೂ ಕೂಡ ಇನ್ಸ್ಟಾಲೇಷನ್ ಆಗ್ತಿತ್ತು ಅಂದ್ರೆ ಕಂಪ್ಯೂಟರ್ ಒಳಗೂ ಕೂಡ ಇದನ್ನ ಸಂಪೂರ್ಣವಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬಹುದು. ಆಲ್ರೆಡಿ ಇದು ಕಂಪ್ಯೂಟರ್ ಒಳಗಡೆ ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಕಂಪ್ಯೂಟರ್ ಒಳಗೆ ನೀವೇನ್ ಮಾಡಬಹುದು, ಇದನ್ನ ಸಂಪೂರ್ಣವಾಗಿ ಇನ್ಸ್ಟಾಲೇಷನ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಏನ್ ಮಾಡ್ಬೇಕು ಸರ್, ಇದೆಲ್ಲವನ್ನು ಕೂಡ ಗೊತ್ತಾಯ್ತು. ಈಗ ಸಪೋಸ್ ನನಗೆ ಯುವ ನಿಧಿ ಹಣ ಆಗಿರ್ಬೋದು, ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅದನ್ನ ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾವು ಈಗ ಮೊಬೈಲ್ ಫೋನ್ ಒಳಗಡೆ ಸಂಪೂರ್ಣವಾಗಿ ಚೆಕ್ ಮಾಡಿ ತಿಳಿಸ್ಕೊಡ್ತಾ ಇದೀನಿ. ಓಕೆನಾ?
ಓಕೆ, ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗೆ ಹೋಗ್ತಿದ್ದಾನೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಪ್ಲೇ ಸ್ಟೋರ್ ಅಂತ ಇರುತ್ತೆ. ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗೆ ಇಲ್ಲಿ ಪ್ಲೇ ಸ್ಟೋರ್ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಲ್ಲಿಂದ ಸರ್ಚ್ ಆಪ್ ಮೇಲೆ DBT ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ. DBT ಅಂತ ಟೈಪ್ ಮಾಡ್ತಿದ್ದಾನೆ, DBT Karnataka ಒಂದು ಅಪ್ಲಿಕೇಶನ್ ಬರುತ್ತೆ. ಇದನ್ನ ಸಂಪೂರ್ಣವಾಗಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, DBT Karnataka ಅಂತೇಳಿ. ಇದು ಆಲ್ರೆಡಿ ನನ್ನ ಒಂದು ಮೊಬೈಲ್ ಫೋನ್ ಒಳಗೆ ಇನ್ಸ್ಟಾಲೇಷನ್ ಆಗಿರೋದ್ರಿಂದ ನಾನು ಓಪನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಇಲ್ಲಿ ನೇರ ನಗದು ವರ್ಗಾವಣೆ ಅಂತೇಳಿ ಒಂದು DBT application ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದು ಮೊಬೈಲ್ ಅಲ್ಲಿ ಮಾತ್ರ ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ವಿಧಾನಗಳನ್ನ ಕೇಳುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಅಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರ ಒಂದು ಆಧಾರ್ ಕಾರ್ಡ್ ಅನ್ನು ಹಾಕಿ ನೀವೇನ್ ಮಾಡ್ಬೋದು, ಅಲ್ಲಿ ಲಾಗಿನ್ ಮಾಡ್ಕೊಂಡು ಒಂದು 4 ಡಿಜಿಟಿನ ಒಂದು ಪಾಸ್ವರ್ಡ್ ಹಾಕಿ ನೀವು ಸಂಪೂರ್ಣವಾಗಿ ಬಹಳಷ್ಟು ಈಸಿ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಅದನ್ನ ಲಾಗಿನ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಓಕೆ, ಲಾಗಿನ್ ಮಾಡಿದ ನಂತರ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಬೆನಿಫಿಷಿಯರ್ ಅಂತ ಇರುತ್ತೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರ ಒಂದು ಅಕೌಂಟ್ಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇತ್ತೋ ಅವರ ಒಂದು ಹೆಸರು ಕೂಡ ಸಂಪೂರ್ಣವಾಗಿ ಬರುತ್ತೆ. ಇಲ್ಲಿ ನೋಡಿ, ಕಸ್ತೂರ್ಬಾಯಿ ಅಂತ ಬರ್ತಾ ಇದೆ. ಇಲ್ಲಿ ಕಾಣಿಸ್ತಿರುವಂತಹ ಒಂದು ಎಂಟರ್ ಪಿನ್ ಅಂತ ಇರುತ್ತೆ. ಆ ಒಂದು ಪಿನ್ ಕೂಡ ನೀವು ಏನ್ ಮಾಡಿರ್ತೀರ ಅಂದ್ರೆ ರಿಜಿಸ್ಟ್ರೇಷನ್ ಮಾಡುವಂತ ಸಮಯದಲ್ಲಿ ಹಾಕಿರ್ತೀರಿ. ಅದೇ ಒಂದು ಪಿನ್ ಅನ್ನು ಹಾಕೊಳ್ಳಿ. ಅದಾದ್ಮೇಲೆ ಲಾಗಿನ್ ಮೇಲೆ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಓಕೆ, ನಾನು ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಇಲ್ಲಿ ಸಂಪೂರ್ಣವಾಗಿ seeding status of Aadhaar account in bank ಅಂತ ಇರುತ್ತೆ, ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಅಂದ್ರೆ ಆಧಾರ್ ಕಾರ್ಡ್ ಸೀಡ್ ಆಗಿದೆಯೋ ಲಿಂಕ್ ಆಗಿದೆಯೋ ಅದನ್ನು ಕೂಡ ಚೆಕ್ ಮಾಡಬಹುದು. ಅವರ ಒಂದು ಪ್ರೊಫೈಲ್ ಕೂಡ ಚೆಕ್ ಮಾಡಬಹುದು. ಇಲ್ಲಿಂದ ಪೇಮೆಂಟ್ ಸ್ಟೇಟಸ್ ಅಂತ ಇರುತ್ತೆ. ಅಂದ್ರೆ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ಒಂದು ಸರ್ಕಾರದಿಂದ ನೀವು ಯೋಜನೆಗಳಿಂದ ಹಣವನ್ನ ಪಡಿತಾ ಇದ್ದೀರಿ ಅಂದ್ರೆ, ಪಿಂಚಣಿಗಳನ್ನ ಪಡಿತಾ ಇದ್ದೀರಿ ಅಂದ್ರೆ ನೀವೇನ್ ಮಾಡಬಹುದು, ಇಲ್ಲಿ ಈ ಒಂದು DBT application ಒಳಗ ಎಲ್ಲಾ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ಸರ್ಕಾರದಿಂದ ಬರುವಂತ ನೇರ ನಗದು ವರ್ಗಾವಣೆ ಯಾವ್ದಿದೆಯೋ ಎಲ್ಲ ತರದ ಮಾಹಿತಿ ಕೂಡ ನೀವು ಈ ಒಂದು DBT application ಒಳಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನು ಪೇಮೆಂಟ್ ಸ್ಟೇಟಸ್ ಅಂತ ಇದೆ, ಇದರ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ತಾ ಇದ್ದೇನೆ.
ಮಾಡಿದ ನಂತರ ಇಲ್ಲಿ ಇವರಿಗೆ ಎಷ್ಟೆಲ್ಲ ಯೋಜನೆಗಳ ಲಾಭ ಇವರು ಪಡಿತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇಲ್ಲಿ ಗೊತ್ತಾಗುತ್ತೆ. ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಸ್ಕೀಮ್ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಒಂದು ಯೋಜನೆಯ ಪಿಂಚಣಿ ಕೂಡ ಇವರು ಪ್ರತಿ ತಿಂಗಳು 1200 ರೂಪಾಯಿ ಕೂಡ ಸಂಪೂರ್ಣವಾಗಿ ಪಡಿತಾ ಇದ್ದಾರೆ. ಮೊದಲಿಗೆ ನಾನೇನ್ ಮಾಡ್ತೀನಿ, ಗೃಹಲಕ್ಷ್ಮಿ ಯೋಜನೆ, ಯಾಕಂದ್ರೆ ಇವತ್ತು 11ನೇ ಕಂತಿನ ಹಣ ಬಂದಿಲ್ಲ, ಬ್ಯಾಂಕಿಗೆ ಹೋದ್ರು ಕೂಡ ಚೆಕ್ ಮಾಡಿದ್ರು ಅಲ್ಲಿ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆನೆ ನಿಮಗೂ ಕೂಡ ಬಂದಿದ್ಯಾ ಅಥವಾ ಬಂದಿಲ್ಲ, ಎಷ್ಟು ತಿಂಗಳ ಕಂತಿನ ಹಣ ಬಂದಿದೆ ಅನ್ನುವಂತ ಲೆಕ್ಕಾಚಾರ ಕೂಡ ನೀವು ಇಲ್ಲಿ ಸಂಪೂರ್ಣವಾಗಿ ಪಡೆಯಬಹುದು. ಅವಾಗ ನಾನು ಗೃಹಲಕ್ಷ್ಮಿ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಮಾಡಿದ ನಂತರ ಸಂಪೂರ್ಣವಾಗಿ ನೋಡಬಹುದು ಇಲ್ಲಿ ಎಷ್ಟು ತಿಂಗಳ ಹಣ ಬಂದಿದೆ. 1 2 3 4 5 6 7 8 9 10 ತಿಂಗಳ ಹಣ ಇವರಿಗೆ ಸಂಪೂರ್ಣವಾಗಿ ಬಂದಿರುವಂತದ್ದು. ಇವರಿಗೆ ಇನ್ನೂವರೆಗೂ ಕೂಡ 11ನೇ ಕಂತಿನ ಹಣ ಇನ್ನೂವರೆಗೂ ಕೂಡ ನಯಾ ಪೈಸಾ ಇವರಿಗೆ ಇನ್ನೂವರೆಗೂ ಕೂಡ ಜಮಾ ಆಗೇ ಇಲ್ಲ. ಇಲ್ಲಿ ನೋಡ್ಬೋದು, ಅಂದ್ರೆ ಲಾಸ್ಟ್ ಕಂತು ಯಾವಾಗ ಬಂದಿದೆ ಅಂದ್ರೆ ನೀವು ನೋಡ್ಬೋದು ಇಲ್ಲಿಂದ ಲಾಸ್ಟ್ ಕಂತು ಯಾವಾಗ ಜಮಾ ಆಗಿದೆ ಇವರಿಗೆ 2024 24 ಯಾವುದು 5ನೇ ತಿಂಗಳಲ್ಲಿ ಜಮಾ ಆಗಿರುವಂತದ್ದು. ಓಕೆ, 4/5/2024ಕ್ಕೆ 2000 ರೂಪಾಯಿ ಜಮಾ ಆಗಿರುವಂತದ್ದು. ಇನ್ನೂವರೆಗೂ ಕೂಡ 2 ತಿಂಗಳಾಯಿತು, ಇನ್ನೂವರೆಗೂ ಕೂಡ ಸಂಪೂರ್ಣವಾಗಿ ಅವರಿಗೆ 10ನೇ ಕಂತಿನ ಇವತ್ತು 11ನೇ ಕಂತಿನ ಇನ್ನೂವರೆಗೂ ಕೂಡ ಜಮಾ ಆಗೇ ಇಲ್ಲ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಓಕೆ, ಮತ್ತೆ ನಾವು ಇದನ್ನ ಬ್ಯಾಕ್ ಹೋದಾಗ ಇವತ್ತು ಅನ್ನಭಾಗ್ಯ ಯೋಜನೆ ಹಣ ಕೂಡ ಸಂಪೂರ್ಣವಾಗಿ ನೋಡಬಹುದು. ಇದು ಎಷ್ಟು ತಿಂಗಳ ಹಣ ಬಂದಿದೆ ಅಂತೇಳಿ ಕೂಡ ಸಂಪೂರ್ಣವಾಗಿ ಚೆಕ್ ಮಾಡಬಹುದು. 1 2 3 4 5 6 7 8 9 10 11ನೇ ಕಂತಿನ ಹಣ ಸಂಪೂರ್ಣವಾಗಿ ಬಂದಿರುವಂತದ್ದು. ಓಕೆ, ಇವರಿಗೆ ಸಂಪೂರ್ಣವಾಗಿ 11ನೇ ಕಂತಿನ ಹಣ ಸಂಪೂರ್ಣವಾಗಿ ಇವರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಬಂದಿರುವಂತಹ ಹಣ ಕೂಡ ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಯಾವಾಗ ಬಂದಿದೆ ಅಂದ್ರೆ 11/7/2024ಕ್ಕೆ 680 ರೂಪಾಯಿ 11ನೇ ಕಂತಿನ ಹಣ ಇವತ್ತು ಉಚಿತವಾಗಿ ಬರುವಂತ ಅಕ್ಕಿ ಹಣ ಅಮೌಂಟ್ ಬಂದಿದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಸಂಪೂರ್ಣವಾಗಿ ಇದೇ ತಿಂಗಳ ಸಪೋಸ್ 31ನೇ ತಾರೀಕಿನ ಒಳಗಡೆ ಆಗಿರ್ಬೋದು, 25ನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಜಮಾ ಆಗುವಂತ ಸಾಧ್ಯತೆ ಕೂಡ ಬಹಳಷ್ಟು ಇದೆ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಯಾಕಂದ್ರೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ ನೀವು ಎಲ್ಲಾದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಪೂರ್ಣವಾಗಿ ನೋಡಿರ್ತೀರಿ. ಏನ್ ನೋಡಿರ್ತೀರ ಅಂದ್ರೆ ಸರ್ 10,000 ರೂಪಾಯಿ ಜಮಾ ಆಗಿದಾವಲ್ರಿ, ಕೆಲವೊಬ್ಬರಿಗೆ 10,000 9,000 ಹಣ ಜಮಾ ಆಗಿದಾವ ಅಂತೇಳಿ ಯಾರಾದ್ರೂ ಒಬ್ರು ಹೇಳಿರ್ತಾರೆ. ಅದು 10,000 ರೂಪಾಯಿ ಜಮಾ ಆಗಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಹಣ ಅಲ್ಲ. ಅದು ಜಮಾ ಆಗಿರುವಂತದ್ದು ಯಾವ್ದಪ್ಪ ಅಂದ್ರೆ ಇವತ್ತು ಯುವ ನಿಧಿಗೆ ಅರ್ಜಿ ಸಲ್ಲಿಸಿರುವಂತ ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂದ್ರೆ 10,000 ರೂಪಾಯಿ ಹಣ ಸಂಪೂರ್ಣವಾಗಿ ಜಮಾ ಆಗಿರುವಂತದ್ದು. ದಯವಿಟ್ಟು ಇದು ಎಲ್ಲರಿಗೂ ಕೂಡ ಗಮನದಲ್ಲಿ ಇರಬೇಕು. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಅಲ್ಲಿ ಇಲ್ಲಿ ಯಾವುದೋ ಒಂದು YouTube ಚಾನೆಲ್ ಒಳಗೆ ಕೂಡ ನೀವು ನೋಡಿರ್ತೀರಿ 10,000 ರೂಪಾಯಿ ಜಮಾ ಆಗಿದ್ದಾವೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯಿಂದ ಅಷ್ಟು ರೊಕ್ಕ ಬರ್ತಾವ ಇಷ್ಟು ರೊಕ್ಕ ಬರ್ತಾವ ಅಂತೇಳಿ ನೋಡ್ತಾ ಇರ್ತೀರಿ. ಯಾವುದು ಕೂಡ ಇನ್ನೂವರೆಗೂ ಕೂಡ ಬ್ಯಾಲೆನ್ಸ್ ಇರುವಂತ ಹಣನೇ ಇನ್ನೂವರೆಗೂ ಜಮಾ ಆಗ್ತಾ ಇಲ್ಲ. ಇನ್ನು 10,000 ರೂಪಾಯಿ ರೊಕ್ಕ ಎಲ್ಲಿ ಜಮಾ ಆಗ್ಬೇಕು? ಜೊತೆಗೆ 10,000 ರೂಪಾಯಿ ಹಣ ಯಾರ್ದು ಜಮಾ ಆಗಿದೆ ಅಂದ್ರೆ ಇವತ್ತು ಯುವ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಇವತ್ತು 9ರಿಂದ 10,000 ರೂಪಾಯಿ ಅವರ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗಿರುವಂತದ್ದು. ದಯವಿಟ್ಟು ನಮ್ಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇನ್ನಿತರ ಯಾವುದೇ ಯೋಜನೆ ಹಣ ಇನ್ನುವರೆಗೂ ಕೂಡ 10,000 ರೂಪಾಯಿ ಒಟ್ಟಿಗೆ ಜಮಾ ಆಗೇ ಇಲ್ಲ. ದಯವಿಟ್ಟು ಇದೇ ತಿಂಗಳ 30ರಿಂದ ಅಥವಾ 25ನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ 11ನೇ ಕಂತಿನ ಹಣ ಜಮಾ ಆಗುವಂತ ಸಾಧ್ಯತೆಗಳು ಬಹಳಷ್ಟಿದೆ. ಯಾಕೆಂದ್ರೆ ಸರ್ಕಾರದವರು ಕೂಡ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಬೇರೆದವ್ರು ಏನ್ ಯಾಕಂದ್ರೆ ಸರ್ಕಾರದವರು ಕೂಡ ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ ಮಾಡ್ತೀವಿ ಅಂತ ಕೆಲವೊಬ್ರು ಹೇಳ್ತಾರೆ, ಇನ್ನು ಕೆಲವೊಬ್ರು ಬಂದ್ ಆಗಿಲ್ಲ ರೊಕ್ಕ ಹಾಕ್ತೀವಿ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ರು 10,000 ರೂಪಾಯಿ ಹಾಕ್ಬಿಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿದ 10,000 ರೂಪಾಯಿ ಹಾಕ್ತಾರ, ಇನ್ನು 2,000 ರೂಪಾಯಿ ಬರೋದೇ ಕಠಿಣ ಅದ. ಅದಕ್ಕೆ 11ನೇ ಕಂತಿನ ಹಣ ಬರುತ್ತೋ ಇಲ್ಲೋ ಅಂತೇಳಿ ಇದೇ ತಿಂಗಳ 30ನೇ ತಾರೀಕು ತನಕ ಅವಕಾಶ ಇದೆ, ವೇಟ್ ಮಾಡಿ ನೋಡೋಣ ಬತ್ತೋ ಇಲ್ಲೋ ಅನ್ನೋದು ಕೂಡ. ನೀವು ಪ್ರತಿದಿನ ಈ ಮೊಬೈಲ್ ಫೋನ್ ಒಳಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಇಲ್ಲೋ ಅನ್ನೋದು ಕೂಡ ಇಲ್ಲಿಂದ ಸಂಪೂರ್ಣವಾಗಿ ನೀವು ಪರಿಶೀಲನೆಯನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದೀನಿ. ರೇಷನ್ ಕಾರ್ಡಿನ ಕೂಡ ನಿಮ್ಮೊಂದು ಮೊಬೈಲ್ ಫೋನ್ ಒಳಗೆ ಚೆಕ್ ಮಾಡಬಹುದು. ಜೊತೆಗೆ ಯುವ ನಿಧಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಕಂಪ್ಯೂಟರ್ ಒಳಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ 2 ಲಕ್ಷ ಮಹಿಳೆಯರಿಗೆ ಆಲ್ರೆಡಿ 11ನೇ ಕಂತಿನ ಹಣ ಬಂದಿದೆ. ಹಾಗಾಗಿ ನಮಗೂ ಕೂಡ ಬರಬಹುದು ಅಂತೇಳಿ ಕೂಡ ನಾವು ವೇಟ್ ಮಾಡಬೇಕಾಗಿದೆ. ಸುಮ್ಮನೆ ಅಷ್ಟು ಬತ್ತು ಇಷ್ಟು ಬತ್ತು ಅಂತಾರೆ ಸುಮ್ಮನೆ ನೋಡಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಚೆಕ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆನೆ ಸಂಪೂರ್ಣವಾಗಿ ನೀವು ಪರಿಶೀಲನೆಯನ್ನ ಮಾಡ್ಕೋಬಹುದು. ಈ ಒಂದು ಆಪ್ ಅನ್ನ ಕಡ್ಡಾಯವಾಗಿ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆ ಇನ್ಸ್ಟಾಲೇಷನ್ ಮಾಡ್ಕೊಂಡು ನೀವೇನ್ ಮಾಡಬಹುದು, DBT ಮುಖಾಂತರ ನೇರ ನಗದು ವರ್ಗಾವಣೆ ಒಂದು ಹಣದ ಒಂದು ಮಾಹಿತಿಯನ್ನು ನೀವು ಪರಿಶೀಲನೆಯನ್ನ ಮಾಡ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.